ಎಲ್ಲರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಕಾಶಿಯ ಬಗ್ಗೆ ನಾವು ಒಂದು ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದೀವಲ್ಲ, ಹಿಂದಿನ ಸಂಚಿಕೆಯಲ್ಲಿ ನಾವು kashi ಬಗ್ಗೆ ಮಾತಾಡಿದ್ವು, ಕಾಶಿಯ ಅಧಿಪತಿ ಶಿವನ ಬಗ್ಗೆ ಮಾತಾಡಿದ್ವು, ಅವನ ವರ್ಣನೆ ಮಾಡಿದ್ವು. ಈಗ ಇಂದಿನ ಒಂದು ಸಂಚಿಕೆಯಲ್ಲಿ ಕಾಶಿನ ಶಿವ ಹೇಗೆ ಆರಿಸ್ಕೊಂಡ, ಯಾತಕ್ಕೆ ಆರಿಸ್ಕೊಂಡ, ಅಲ್ಲಿ ಪ್ರಖ್ಯಾತ ಗುಡಿಗಳು ಯಾವ್ಯಾವ್ದಿದೆ ಅದ್ರ ಬಗ್ಗೆ ನಾವು ಮಾತಾಡೋಣ.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्तिः शान्तिः शान्तिः।
ಸೊ ಶಿವ ಅಲ್ಲಿಂದ ಮೇಲಿಂದ ಪರ್ವತದಿಂದ ಬಂದು ಇದನ್ನೇ ಇಲ್ಲೇ ನಾನು ಭೂಮಿಲೇ ವಾಸಿಸಬೇಕು, ನಾನು ಇಲ್ಲೇ ಇರಬೇಕು ಅಂತ ಹೇಳ್ಕೊಂಡು ಬಂದಿದ್ದು ಅದು ಪುರಾಣಗಳೆಲ್ಲ ಬರ್ತದೆ. ಮಹಾಭಾರತದಲ್ಲಿ ಓದುವಾಗ ಭೀಮಸೇನ ಮಗ ದಿವೋದಾಸ ಎಂಬ ಒಬ್ಬ ಇದ್ದ, ಅವನ ಹೆಸರು ಪ್ರತರ್ದನ ಅಂತ ಕರೀತಾರೆ. ಅವನು ಕಾಶಿನ ಆಡ್ತಾ ಇದ್ದಂತೆ, ರಾಜನಾಗಿದ್ದ ಅವಾಗ. ಶಿವ ಏನು ಮಾಡ್ತಾನಂತೆ, ನಾನು ಯಾಕೆ ಬಂದು ಈ ರಾಜನ ಓಡಿಸ್ಬಿಟ್ಟು ಇಲ್ಲಿ ನಾ ನೆಲೆಸಬಾರ್ದು ಅಂತ ಯೋಚನೆ ಮಾಡಿಕೊಂಡು ಕಾಶಿಗೆ ಅವನು ತೀರ್ಮಾನ ತಗೊಳ್ತಾನೆ. ದೇವನೇ ತೀರ್ಮಾನ ತಗೊಂಡು ಅದ ಹೆಂಗೆ ಓಡಿಸೋದು, ದೇವರಾಗಿ ಅವನು ಚೆನ್ನಾಗಿ ಆಳ್ಕೊಂಡಿರ್ತಾನೆ ಅವನು, ಆ ದೇವದಾಸನ್ನ ಹೆಂಗೆ ಓಡ್ಸೋಕ್ಕಾಗತ್ತೆ ಅದೆಲ್ಲ ಯೋಚನೆ ಮಾಡೋದಂತೆ. ಆವಾಗ ಅದು ಪುರಾಣಗಳಲ್ಲಿ ಬರ್ತದೆ ಕತೆಗಳು. ಏನು ಮಾಡ್ತಾನೆ, ಒಬ್ಬೊಬ್ಬರನ್ನೇ ಕಳಿಸ್ತಾನೆ, ಒಂದೊಂದು ವೇಷದಲ್ಲಿ ಕಳಿಸ್ತಾನಂತೆ. ನೀವು ಹೋಗಿ ಅವನ ದೇವದಾಸನ್ನ ಅಲ್ಲಿಂದ ಓಡ್ಸೋಕೆ ಟ್ರೈ ಮಾಡು, ಹೇಗಾದರೂ ಮಾಡಿ ತಂತ್ರಗಳಿಂದ ಹೆಂಗಾದರೂ ಮಾಡಿ ಅವ್ನು ಓಡ್ಸೋಕ್ಕೆ ಟ್ರೈ ಮಾಡು, ಹಾಗೆ ಹೇಗೆ ಅಂತ ಹೇಳಿ. ಸೊ ಇದು ಏನಾಗುತ್ತೆ, ಇದ್ರಲ್ಲಿ ಭಾಳ ಆಶ್ಚರ್ಯ ಅನ್ನೋ ಒಂದು ತಮಾಷೆನೂ ಆಗ್ತದೆ. ಶಿವ ಕಳ್ಸಿದ್ದು ಯಾರೇ ಕಳ್ಸಿದ್ರು ನೀನು ಹೆಂಗಾರು ಮಾಡಿ ನಿನ್ನ ಬುದ್ಧಿ ಉಪಯೋಗಿಸ್ಬಿಟ್ಟು ದೇವದಾಸನಿಗೆ ಅಲ್ಲಿಂದ ಶಿವ ಅದು ಕಾಶಿಯಿಂದ ಓಡಿಸೋಕ್ಕೆ ಟ್ರೈ ಮಾಡಪ್ಪ ಅಂತ ಕಳ್ಸಿದ್ರೆ ಅವನ ದೂತರು ಅಲ್ಲಿ ಹೋದವರೆಲ್ಲ ಅಲ್ಲಿ ದೇವದಾಸನ ಭಕ್ತರಾಗ್ಬಿಟ್ಟು ಅಲ್ಲೇ ಇದ್ಬಿಡ್ತಾರಂತೆ, ಯಾರೂ ವಾಪಸ್ ಹೋಗೋದೇ ಇಲ್ಲ. ಅವನ ಮನ ಪರ್ವತ ಮಾಡಕ್ ಹೋಗಿ ಅವರೇ ಮನ ಪರ್ವತ ಆಗ್ಬಿಟ್ಟು ಅಲ್ಲೇ ವಾಸಿಸ್ಬಿಡ್ತಾರಂತೆ. ಅಂದ್ರೆ kashi ಅಷ್ಟು ಚೆನ್ನಾಗಿತ್ತು, ಅರೆ ಕಾಶಿಗೆ ಇಷ್ಟು ಚೆನ್ನಾಗಿರುವಾಗ ನಾನು kashi ಬದಲು ನಾನೇ ಇದ್ಬಿಡ್ತೀನಿ, ಇಲ್ಲೇ ಇದ್ಬಿಡ್ತೀನಿ, ನಾನು ವಾಪಸ್ ಹೋಗಲ್ಲ ಅಂತಾರೆ. ಆ ಥರ ಪರಿಸ್ಥಿತಿ ಬಂದ್ಬಿಡ್ತಂತೆ ಶಿವನಿಗೆ. ಏನಪ್ಪ ನಾನು ಎಷ್ಟು ಜನಕ್ಕೆ ಕಳಿಸ್ದೆ, ಎಲ್ಲಾರು ಅಲ್ಲೇ ಇದ್ಬಿಟ್ರಲ್ಲ, ಯಾರು ವಾಪಸ್ಸೇ ಬರ್ದಿಲ್ವಲ್ಲ ಹಾಗೆ ಅಂತ ಅವನಿಗೆ. ಕೊನೆಗೆ ಈ ಥರ ಆದರೆ ನಾವು ವಾಪಸ್ ನಾನು ಬರೋಕ್ಕಾಗೋದೇ, ಇದು ಕಷ್ಟಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾರಂತೆ. ಕೊನೆಗೆ ಇನ್ನೊಂದು ಕತೆ ಪ್ರಕಾರ ಸ್ಕಂದ ಪುರಾಣದಲ್ಲಿ ಒಂದು ಕತೆ ಇದೆ, ಕಾಶಿಕಾಂಡದಲ್ಲಿ. ಆ ಕಾಶಿಕಾಂಡ ಪ್ರಸಿದ್ಧವಾಗಿದೆ ಅದು, ಅದನ್ನು ಓದಿದ್ರೆ ಗೊತ್ತಾಗ್ತದೆ. ವಿಶ್ವದಲ್ಲಿ ಆವಾಗ ಒಂದು 60 ವರ್ಷ ಕಾಲ ಬರಗಾಲ ತಾಂಡ ಆಗ್ತಂತೆ. ಸೊ ಭೂಮಿ ನಾಶವಾಗೋ ಸ್ಥಿತಿ ಬಂದ್ಬಿಡ್ತಂತೆ. ಸೃಷ್ಟಿಕರ್ತ ಬ್ರಹ್ಮನಿಗೂ ಕೂಡ ಚಿಂತೆ ಆಯ್ತಂತೆ. ಈಗ ಏನಪ್ಪಾ ಇದು, ಭೂಮಿ ಮೇಲೆ ಒಬ್ಬನೇ ಒಬ್ಬ ರಾಜಋಷಿ ಸರ್ವ ನಾಶವನ್ನು ತಡೆಯುವ ಶಕ್ತಿ ಹೊಂದಿದ್ದು, ಭೂಮಿಯನ್ನು ಸುಭಿಕ್ಷೆಯಿಂದ ಕೂಡಿಸಿ ಭದ್ರತೆಯಿಂದ ಶಿಸ್ತಿಂದ ಶಕ್ತಿಯಿಂದ ಕಾಪಾಡಿ ಅದನ್ನು ಸಮೃದ್ಧಿಗೊಳಿಸ ಬಯಸಿದನು. ಅದು ಈಗ ಇಂಥ ರಾಜನ್ನ ಇದ್ರೂ ಕೂಡ ತಾಂಡವಾಡ್ತಾ ಇದೆಯಲ್ಲ, ಇದು ಏನಿದು, ಇದು ಅವರವರ kashi ಈ ಥರ ನಡೀತಾರೆ. ಅವಾಗ ಶಿವನ್ನ ಹೆಂಗೆ ಓಡ್ಸೋಕ್ಕಾಗತ್ತೆ? ಶಿವ kashi ನಿಲ್ಲಿಸ್ಬಿಟ್ಟಿದ್ದಾನೆ. ಯಾಕಂದ್ರೆ ಒಬ್ಬೊಬ್ಬನೇ ಅವನು ಕಳಿಸ್ಬಿಟ್ಟು ಕೊನೆಗೆ ಅಲ್ಟಿಮೇಟ್ ಆಗಿ ತನ್ನ ನೆಚ್ಚಿನ ಅನುಚರ ನೈಕುಂಭ ಅಂತ ಅವನ ಹೆಸರು, ಅವನು ಕರೆದ್ಬಿಟ್ಟು ನೀನು ಹೋಗಿ ಕಾಶಿಗೆ ಹೋಗಪ್ಪ, ಅಲ್ಲಿ ಹೋಗಿ ಹೆಂಗಾದ್ರೂ ಮಾಡಿ ದೇವದಾಸನ ಮನವೊಲಿಸೋ ಅಥವಾ ಏನೋ ತಂತ್ರಗಂತ್ರ ಏನೋ ಮಾಡಿ ಅಂತ ಅಲ್ಲಿಂದ ಅವನ್ನ ಸ್ಥಳಾಂತರ ಮಾಡಿಬಿಡು. ಆವಾಗ kashi ನಾನು ಹೋಗಿ ಅಲ್ಲಿ ಸ್ಥಳ ಹುಡ್ತೀನಿ, ನೀನು ಏನಾದ್ರು ಮಾಡು ಅಂತ ಕಳ್ಸಂತ ನೈಕುಂಭ ಅಂತ ಮನುಷ್ಯ, ಒಬ್ಬ ಮನುಷ್ಯನ. ಆವಾಗ ನೈಕುಂಭ ಏನು ಮಾಡ್ತಾನೆ, ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು ಊರು ಹೊರಗಡೆ ಒಂದು ಗುಡಿ ಕಟ್ಬಿಟ್ಟು ಅಲ್ಲಿ ಗಣೇಶನ ಒಂದು ಪೂರ್ತಿ ಮೂರ್ತಿನ ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರ ಎಲ್ಲ ಶುರು ಮಾಡ್ಬಿಡ್ತಾನೆ. ಜನ ಎಲ್ಲ ಅಲ್ಲಿ ಹೋಗಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಗುಡಿ ಅಂದ್ಕೊಳ್ಳೇ ಜನಗಳೆಲ್ಲ ನಮ್ಮಲ್ಲಿ ಮೊದಲಿಂದನೂ ಒಂದು ಇದೆಯಲ್ಲ, ಒಂದು ಗುಡಿ ಹೊಸ ಗುಡಿ ಬಂತು ಅಂದ್ರೆ ಅಲ್ಲಿ ಹೋಗೋದು, ಪ್ರದಕ್ಷಿಣೆ ಮಾಡೋದು, ಪೂಜೆ ಮಾಡೋದು ಎಲ್ಲ ಶುರು ಮಾಡ್ತಾರೆ. ಅದೇ ಥರ ಆವಾಗಲೂ ಶುರು ಆಯ್ತದ ಅಲ್ಲಿಂದಾನೆ. ಸೊ ಇವನೇನು ಮಾಡ್ತಾನೆ, ನೈಕುಂಭ ಊರವ್ರಿಗೆ ಹೋಗಿ ಒಂದು ಗುಡಿ ಕಟ್ತಾನೆ, ಅಲ್ಲಿ ಕೂತ್ಕೊಳ್ತಾನೆ. ಆ ಗುಡಿ ಕಟ್ಟಂದ್ರೆ ಜನ ಎಲ್ಲ ಬರೋಕ್ಕೆ ಶುರು ಮಾಡ್ತಾರೆ. ಸೊ ಅಲ್ಲಿ ಜನರ ಮಹಾತ್ಮೆ, ಗುಡಿಯ ಮಹಾತ್ಮೆಗೆಲ್ಲ ಜನ ಮಾರು ಹೋಗ್ಬಿಡ್ತಾರೆ, ಅವ್ರ ಇಷ್ಟ ಆಯ್ತೆಲ್ಲ ಪೂರೈಸ್ತಾನೆ. ಇದು ಏನಾಗುತ್ತೆ, ನಮ್ಮ ದೇವದಾಸನ ಹೆಂಡತಿ ಇರ್ತಾಳಲ್ಲ, ಅವಳಿಗೆ ಪುತ್ರ ಸಂತಾನ ಆಗಿರೋದಿಲ್ಲ. ಅವ್ರಿಗೆ ಗೊತ್ತಾಗುತ್ತೆ, ಅರೆ ನಾವು ಯಾಕೆ ಆ ಗುಡಿಗೆ ಹೋಗ್ಬಿಟ್ಟು ದೇವ್ರನ್ನ ಪೂಜೆ ಮಾಡಿಕೊಂಡು ನಾನು ಯಾಕೆ ಅದನ್ನು ಪಡಿಬಾರ್ದು, ಪುತ್ರ ಸಂತಾನ ಪಡಿಬಾರ್ದು ಅನ್ನೋ ತಪಸ್ಸು ಮಾಡಿ ಏನೋ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾಳೆ ಅವಳು. ಸೊ ಭಾಗ್ಯ ನೀಡು ಅಂತ ಹೇಳಿ ಕೇಳ್ಕೊಳ್ತಾಳೆ ಹೋಗಿ ನೈಕುಂಬನ್ನ. ಆವಾಗ ನೈಕುಂಬ ಅವಳಿಗೆ ಏನು ಈಡೇರಿಸೋದಿಲ್ಲ. ಅವನೇನು ಮಾಡ್ತಾನೆ, ನೀ ಪೂಜೆ ಮಾಡ್ಕೊಂಡು ನಿನ್ನ ಪಾಡಿಗಿರು, ನಾನು ನಿನಗೆ ಪೂರೈಸೋಕ್ಕಾಗೋದಿಲ್ಲ ನೀನು ಇದು ಅಂತ ಹೇಳಿ ಸುಮ್ಮನೆ ಇದ್ಬಿಡ್ತಾನಂತೆ. ಅವಾಗ ರಾಜಂಗೆ ಏನಾಗುತ್ತೆ, ಇದು ವಿಷಯ ತಿಳಿತದೆ. ಎಲ್ಲಾರು ಜನಗಳೆಲ್ಲ ಹೋದಾಗೆಲ್ಲ ಅವನು ನೈಕುಂಬ ವರ ಕೊಡ್ತಾನೆ, ದೇವರು ವರ ಕೊಟ್ಟಿದ್ದಾನೆ ಅಂತ ಹೇಳಿರೋದು. ಈ ನನ್ನ ಹೆಂಡತಿ ಹೋಗಿ ರಾಣಿ ಹೋಗಿ ಕೇಳಿದ್ರೆ ಕೊಡೋದಿಲ್ವಲ್ಲ, ಇವನು ಏನು ಈ ಗುಡಿನೇ ನಾಶ ಮಾಡ್ಬಿಡ್ತೀನಿ ಅಂತ ಅವನು ಕೋಪ ನೋಡ್ತಾನೆ, ಗುಡಿನೇ ನಾಶ ಮಾಡಕ್ ಬಿಡ್ತಾನಂತ. ಅವಾಗ ಈ ನೈಕುಂಬಂಗೆ ಕೋಪ ಬಂದ್ಬಿಡ್ತಂತೆ. ಅವನು ಎಷ್ಟಾದರೂ ಶಿವನ ಶಿಷ್ಯ, ಶಿವನ ಅನುಚರ, ಅವನಿಗೂ ಶಕ್ತಿ ಇರ್ತದಲ್ಲ, ಆ ಗುಡಿ ನಾಶ ಮಾಡಿದ್ದಕ್ಕೆ ಆ ನೈಕುಂಬನಿಗೆ ಕೋಪ ಬಂದ್ಬಿಡುತ್ತೆ. ಇದು ಗುಡಿ ನಾಶ ಮಾಡಿದ್ಯಾ, ನೀನು ಊರೇ ನಾಶ ಆಗ್ಬಿಡ್ಲಿ ಅಂತ ಅವನು ಇಟ್ಕೊಟ್ಬಿಡ್ತಾನೆ, ಶಾಪ ಕೊಟ್ಬಿಡ್ತಾನಂತೆ. ಸೊ ನಗರ ಯಾವಾಗ ಖಾಲಿ ಆಗ್ಬಿಡುತ್ತೋ, ಎಲ್ಲರೂ ನಾಶ ಆಗಿ ಯಾರೂ ಇಲ್ಲದೆ ಇದ್ದಾಗ ಇನ್ನೇನು ಮಾಡ್ತಾರೆ? ಖಾಲಿ ಆದಮೇಲೆ ಶಿವನ್ಗೆ ಯಾವಾಗ ಗೊತ್ತಾಗತ್ತೆ, ಓ ಇದು ಖಾಲಿಯಾಗಿದೆ, ನಾವು ಬರ್ಬೋದು ಅಂತ ಹೇಳಿ ಶಿವ ಹೋಗಿ ಬರ್ತಾನಂತ ಅಲ್ಲಿಗೆ ಬಂದು ಸ್ಥಳ ಊರ್ತಾನಂತೆ ಕಾಶಿನಲ್ಲಿ. ಇದು ಪುರಾಣ ಕಥೆ ಇದೊಂದು.
ಶ್ರೀಮತ್ಪಯೋನಿಧಿ ನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿ ರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭಾವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ.
ಬಂದು ಇಲ್ಲಿ ಶಿವ ತನ್ನ ಪರಿವಾರದಿಂದ ಬಂದು ಸೇರ್ತಾನೆ. ಅವನೊಂದಿಗೆ ಗಣ ಮತ್ತು ಗಣೇಶರು ಬರ್ತಾರಂತೆ. ಪಾರ್ವತಿಗೆ ನಗರ ಇಷ್ಟ ಆಗದೆ ಇದ್ರು ಕೂಡ ಇದು ಶಿವ ಮಾತ್ರ ಇದು ಚೆನ್ನಾಗಿದೆ, ಇದು ಗಂಗಾ ತೀರದಲ್ಲಿದೆ, ಎಲ್ಲಾ ತೀರದಲ್ಲೂ ಭೂಲೋಕದಲ್ಲಿ ನಾನಿದ್ರೆ ಇಲ್ಲೇ ನಗರದಲ್ಲಿ ಇರ್ಬೇಕು ಅಂತೇಳಿ ಅವನ್ ಮನಸ್ಸು ಮಾಡಿ ಅಲ್ಲಿಗೆ ಸ್ಥಳ ಊರ್ಬಿಡ್ತಾನೆ. ಸೊ ಇದು ಚೆನ್ನಾಗಿದೆ, ಇದು ನನ್ನ ಮನೆ, ಇದು ಅವಿಮುಕ್ತವಾಗಿದೆ ಅಂತ ಹೇಳಿ ಒಂದು ಸಮಾಧಾನ ಮಾಡಿ ಹೆಂಡತಿಗೆ ಅಲ್ಲಿ ವಾಸ ಮಾಡಬಿಡ್ತಾರಂತೆ. ಸೊ ಏನು ಇದು ಏನಾಗುತ್ತೆ, ಶಿವನ ಆಕೃತಿ ಅಂತ ಜನ ಪೂಜೆ ಮಾಡ್ಬೇಕಾಗ್ತದೆ. ಅದು ಯಾವುದೇ ರೂಪದಲ್ಲಿದ್ರು ಒಂದು ಮಾಡ್ಬೇಕಾಗ್ತದೆ. ಆದರೆ ಶಿವಂದು ಇವ ನಾವು ಕಾಣೋದು ಏನು ಅಂದ್ರೆ ಅವನ ಲಿಂಗ ರೂಪದಲ್ಲಿ ಮಾತ್ರ ಮಾಡ್ತೀವಿ, ಎಲ್ಲ ಲಿಂಗ ಪೂಜೆ ಮಾಡ್ತೀವಿ. ಅದು ಯಾಕೆ ಅಂತಂದ್ರೆ ಕಾರಣ ಅದಕ್ಕೆ ಬೇರೆ ಸ್ಕಂದ ಪುರಾಣದಲ್ಲಿ ಅದು ಸಿಗ್ತಿದೆ. ಅದ್ರ ಪ್ರಕಾರ ಏನು ಅಂದ್ರೆ, ವಿಶ್ವದಲ್ಲಿ 60 ವರ್ಷ ಕಾಲ ಬರಗಾಲ ತಾಂಡವಾಡಿದಾಗ, ಭೂಮಿ ನಾಶವಾಗೋ ಸ್ಥಿತಿ ಬಂದಾಗ ಸೃಷ್ಟಿಕರ್ತ ಬ್ರಹ್ಮನಿಗೇನೆ ಚಿಂತೆ ಆಗುತ್ತೆ ಅಂತಂದ್ರೆ, ಇದೇನಪ್ಪ ಇದು ಸರ್ವನಾಶ ಆಗ್ಬಿಟ್ಟಿದೆಯಲ್ಲ, ಇದು ಏನ್ ಮಾಡೋದು, ಇದು ಇದನ್ನ ಹೇಗೆ ಅದನ್ನ ಪುನರುಜ್ಜೀವನ ಕೊಡೋದು, ಅದಕ್ಕೆ ಹೇಗೆ ಅದನ್ನ ರೆಸ್ಟೋರ್ ಮಾಡ್ತೀವಲ್ಲ, ನಾವು ರೆಸ್ಟೋರೇಷನ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕೇಳ್ತೇವೆ, ಹಾಗೆ ಕಾಶಿನ ಹೇಗೆ ಮಾಡೋದು ಅಂದಾಗ ಅವಾಗ ಏನ್ ಮಾಡ್ತಾನೆ, ಆ ರಾಜಋಷಿಯ ಹತ್ರ ಹೋಗ್ತಾರೆ. ಅವನ ಹೆಸರು ರಿಪುಂಜಯ ಅಂತ ಆಗುತ್ತೆ. ರಿಪುಂಜಯ ಅಂತ ರಾಜಋಷಿ. ಆ ಬ್ರಹ್ಮದೇವ ಆ ರಾಜಋಷಿಗೆ ಹೇಳ್ತಾನಂತೆ, ಇದು ಭೂಮಿಗೆ ನಾನು ನಿಮ್ಗೆ ಕಳ್ಸ್ಕೊಡ್ತಾ ಇದ್ದೀವಿ, ನೀವು ಒಂದು ಹೋಗಿ ಅಲ್ಲಿ ಕಾಶಿಗೆ ಹೋಗಿ ಅಲ್ಲಿ ನಾಶವಾಗಿರೋ ಸ್ಥಿತಿನೆಲ್ಲ ನೀವು ಪುನಃ ಅದನ್ನು ಚೆನ್ನಾಗಿ ಆಗೋಂಗೆ ಮಾಡಿ ರೆಸ್ಟೋರ್ ಮಾಡ್ರಿ ಅದನ್ನು, ಹಾಗೆ ಹೀಗೆ ಅಂತ ಹೇಳ್ತಾನೆ. ಸೊ ಆವಾಗ ಆ ಬ್ರಹ್ಮಋಷಿ ಏನು ಹೇಳ್ತಾನೆ ಅಂತಂದ್ರೆ, ನಾನೇನೋ ಹೋಗ್ತೀನಿ, ಅದೆಲ್ಲ ಸರಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಅದೆಲ್ಲ ಸರಿನೇ, ಆದ್ರೆ ಅಲ್ಲಿ ಈಗ ಯಾರ ಇದಾರಲ್ಲ, ಶಿವ ಅಂತ ಒಬ್ಬ ದೇವ್ರು ಇದಾನಲ್ಲ, ಯಾರೂ ಇರಬಾರ್ದು, ಅವಾಗ ನಾನೇನಾದ್ರು ಮಾಡ್ಬೋದು, ಅಲ್ಲಿ ಇದ್ದ ಮೇಲೆ ನಾನು ಏನ್ ಮಾಡೋಕ್ಕಾಗತ್ತೆ. ಸೊ ಶಿವನ್ನೂ ಕೂಡ ಅಲ್ಲಿಂದ ಕಳಿಸ್ಬೇಕು ಹೊರಗಡೆ, ಬರಿದಾಗ್ಬಿಡ್ಬೇಕು ಇದು ಕಂಪ್ಲೀಟ್ ಚೆನ್ನಾಗಿ, ಅವಾಗ ನಾನು ಬೇಕಾದ್ರೆ ರೆಸ್ಟೋರೇಷನ್ ಕಾರ್ಯ ಮಾಡ್ತೀನಿ ಅಂತ ಆ ಋಷಿ ಹೇಳ್ತಾನಂತೆ. ಶಿವನ್ ಹೆಂಗ್ ಕಳ್ಸೋದು? ಶಿವನ್ ಕಳ್ಸೋದು ಕಷ್ಟ, ಅವನು ಒಬ್ಬ ದೇವತಾನೆ. ಕಾಶಿಯಿಂದ ಶಿವ ಕೂಡ ನಿರ್ಗಮಿಸಬೇಕು ಅಂತಂದಾಗ ಹೇಗೆ ಅವನು ಕಳ್ಸೋದು? ಬ್ರಹ್ಮ ಏನೋ ಒಪ್ಪಟ್ಟ, ಆಯ್ತಪ್ಪ ಶಿವನ್ ಹೆಂಗಾರು ಮಾಡಿ ಕಳ್ಸೋಣಂತೆ, ನೀನ್ ಮಾತ್ರ ಆ ರೆಸ್ಟೋರೇಷನ್ ಕಾರ್ಯ ಮಾಡಬೇಕು ಅಂತ ಹೇಳ್ಕೊತಾನಂತೆ. ಸೊ ಈಗ ಹೇಗೆ ಮಾಡೋದು? ಬ್ರಹ್ಮನಿಗೆ ನಡ್ಕಾಯ್ತಂತೆ, ಇವನ್ ಏನಪ್ಪ, ಇವನ್ ಏನು ಮಾಡ್ತಾನೋ, ಎಲ್ಲರೂ ಹೊರಗಡೆ ಬಂದ್ಬಿಡ್ಲಿ, ಪ್ರತಿಯೊಬ್ಬರು ಬಂದ್ಬಿಡ್ಲಿ, ಬ್ರಹ್ಮನೂ ಕೂಡ ಇವನು ಶಿವನೂ ಕೂಡ ಬರಬೇಕು, ಎಲ್ಲರೂ ಬರಬೇಕು. ಹಾಗೆ ಅಂದ ಶಿವ ಕೂಡ ಬ್ರಹ್ಮನ ಮಾತು ಕೇಳಿ, ಆಯ್ತಪ್ಪ ನೀ ಹೇಳ್ದಂಗೆ ಕೇಳ್ತೀನಿ, ನಾನು ಹೋಗ್ತೀನಿ, ಕಾಶಿಯಿಂದ ವಾಪಸ್ ಬರ್ತೀನಿ ಅಂತ ನಿರ್ಗಮಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾನೆ. ಆ ಹೊರಗೆ ಬಂದಾಗ ಅವನೇನು ಮಾಡ್ತಾನೆ, ಅವನ ಮನಸ್ಸಿಲ್ಲ ಅವನಿಗೆ kashi ಬಿಡೋಕೆ ಮನಸ್ಸೇ ಇರಲಿಲ್ಲಂತೆ. kashi ಅಷ್ಟು ಒಳ್ಳೆಯ ನಗರ ನಾನು ಯಾಕೆ ಬಿಡಲಿ, ಇಷ್ಟಪಟ್ಟು ಬಂದವನಿಗೆ ಇಟ್ಬಿಡು. ಅವಾಗೇನು ಮಾಡ್ತಾನಂತೆ, ನನ್ನ ರೂಪದಲ್ಲಿ, ನನ್ನ ಒಂದು ಲಿಂಗದ ರೂಪದಲ್ಲಿ ಕಾಶಿನಲ್ಲಿ ಪ್ರತಿಷ್ಠೆ ಮಾಡಿ ನಾನು ನಿರ್ಗಮಿಸ್ತೇನೆ, ನಾನು ಇಲ್ಲದೇ ಇರೋ ಚಿಂತೆ ಇಲ್ಲ, ನಂದೊಂದು ಸಂಕೇತವಾಗಿ, ನನ್ನದೇ ಒಂದು ಸಂಕೇತ ಅಂದರೆ ಲಿಂಗ ರೂಪದಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾನು ಹೋಗ್ತೀನಿ ಅಂತ ಹೇಳಿ ಆವತ್ತಿಂದ ಇವತ್ತಿನವರೆಗೂ ಪ್ರಥಮ ಲಿಂಗ ಅವನೇ ಸ್ಥಾಪನೆ ಮಾಡಿದ್ದು ಅಲ್ಲಿ ಅಂತ ಹೇಳ್ತಾರೆ. ಈಗ ಅದು ಪುರಾಣ ಕಥೆ ಅದು.
ಸಂಸಾರ ಸಾಗರ ವಿಶಾಲ ಕರಾಲ ಕಾಲ ನಕ್ರಗ್ರಹಗ್ರಸನ ನಿಗ್ರಹ ವಿಗ್ರಹಸ್ಯ ವ್ಯಗ್ರಸ್ಯ ರಾಗನಿಚಯೋರ್ಮಿನಿ ಪೀಡಿತಸ್ಯ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ.
ಬ್ರಹ್ಮನ ಒಂದು ಆಜ್ಞೆಯ ಪ್ರಕಾರ ಅಲ್ಲಿ ಋಷಿ ರಿಪುಂಜಯ ಹೋಗಿ ಕಾಶಿನ ರೆಸ್ಟೋರ್ ಮಾಡಿ ಚೆನ್ನಾಗಿ ಆಳಕ್ಕೆ ಶುರು ಮಾಡ್ತಾನೆ. ಅವಾಗಲೇ ಅವನು ಹೆಸರು kashi, ಅವನ ಹೆಸರಿತ್ತ ರಿಪುಂಜಯ ಅಂತ ಹೆಸರಿತ್ತಲ್ಲ, ಆ ಹೆಸರನ್ನ ಚೇಂಜ್ ಮಾಡ್ಕೊಂಡ್ಬಿಡ್ತಾನಂತೆ. ಅವನ ಹೆಸರು ಏನಾಗುತ್ತೆ, ಅವನ ಹೆಸರು ಬೇರೆ ಹೆಸರು ಮಾಡ್ಕೊಳ್ತಾನೆ. ಅವನ ಹೆಸರು ದಿವೋದಾಸ ಅಂತ ಆಗತ್ತೆ, ದಿವೋದಾಸ ಅಂತ ಮಾಡ್ಕೊಂಡ್ಬಿಡ್ತಾನೆ. ತುಂಬ ಧರ್ಮಿಷ್ಠವಾಗಿ ಚೆನ್ನಾಗಿ ಆಳ್ತಾನಂತೆ, ಭಾಳ ಚೆನ್ನಾಗಿ kashi ಉದ್ಧಾರ ಆಗ್ಬಿಡ್ತದೆ ಅವನ ಕಡೆಯಿಂದ. ಆವಾಗ ಮತ್ತೆ ಶುರುವಾಗ್ತದೆ, ದೇವರಾಗಲಿ ಯಾರೇ ಆಗಲಿ ದಾನವರಾಗಲಿ ಮಾನವರಾಗಲಿ ಯಾರಿಗೇ ಆಗಲಿ ಒಂದು ಮತ್ಸರ ರೋಗ ಇದ್ದೇ ಇರ್ತದಲ್ಲ. ಇವನಿಗೆ ಶಿವನಿಗೂ ಒಂಥರ ಬೇರೆ ದೇವತೆಗಳಿಗೆಲ್ಲ ಮತ್ಸರ ಶುರುವಾಗ್ತಂತೆ. ಇವನು ಅಷ್ಟು ಚೆನ್ನಾಗಿ ಆಡ್ತಿದ್ದಾನೆ, ದೇವತೆಗಳು ಇರ್ಬೇಕಾದ ಸ್ಥಳದಲ್ಲಿ ಮಾನವ ಒಬ್ಬ ಇಷ್ಟು ಚೆನ್ನಾಗಿ ಆಳ್ತಾ ಇದ್ದಾನೆ, ದೇವ್ರ ಥರ ಆಡ್ತಾ ಇದ್ದಾನಲ್ಲ ಇವನು, ನಮ್ಮನ್ನೆಲ್ಲ ಜನರು ಮರ್ತು ಬಿಡ್ತಾರೆ. ಆವಾಗ ದೇವದಾಸನೇ ರಾಜನೇ ಪ್ರತ್ಯಕ್ಷ ದೇವತಾ ಅನ್ಕೊಂಡು ಅವ್ರನ್ನ ನೆನ್ಸ್ಕೊಳ್ತಾರೆ ಹೊರತು ನಮ್ಮನ್ನ ಯಾರು ನೆನ್ಸ್ಕೊಳ್ತಾ ಇಲ್ಲ ಜನರು. ಅವ್ರಿಗೆಲ್ಲ ಮತ್ಸರ ಉಂಟಾಗತ್ತಂತೆ. ಅವಾಗ ಅವ್ರು ಏನ್ ಮಾಡ್ತಾರಂತೆ, ಇದು ಇಲ್ಲ, ಈ ದೇವದಾಸನ್ನು ಕೂಡ ನಾವು ಓಡಿಸ್ಬೇಕಾಗತ್ತೆ, ನಾವು ಓಡಿಸ್ಬಿಟ್ಟು ನಾವು ಬರ್ಬೇಕಾಗ್ತದೆ, ತಿರ್ಗಾ ನಾವು ಪ್ರತಿಷ್ಠೆ ಆಗ್ಬೇಕಾಗ್ತದೆ ಅಂತ ಹೇಳಿ ಶುರು ಆದಾಗ ಅವರು ಅವನ್ನ ಓಡ್ಸೋಕ್ಕೋಸ್ಕರ ಒಬ್ಬೊಬ್ಬರನ್ನೇ ಕಳಿಸ್ತಾರಂತೆ. ತಿರ್ಗಾ ಮತ್ತೆ ರಿಪೀಟ್ ಆಗ್ತದೆ ಹಿಸ್ಟ್ರಿ, ತಿರ್ಗಾ ಕಳಿಸ್ತಾರಂತೆ. ಒಬ್ಬೊಂದೊಂದು ಇದ್ರೊಳಗೆ ಯೋಗಿನಿಯರನ್ನ ಕಳಿಸ್ತಾರಂತೆ, ಆಮೇಲೆ ಇವ್ರನ್ನ ಕಳಿಸ್ತಾರಂತೆ, ಬೇರೆ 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 ಎಲ್ಲ ಕಳಿಸ್ತಾರಂತೆ. ಎಲ್ಲಿ ಯಾರ ಗಣಗಳು ಅಂತ ಕರೀತಾರಲ್ಲ, ಗಣೇಶ ಗಣಗಳಂತ ವಿವಿಧ ಗಣಗಳನ್ನು ಕಳಿಸ್ತಾರಂತೆ. ಹೋಗಿ ಹೆಂಗಾರು ಮಾಡಿ ಅವನ್ನ ಓಡ್ಸಪ್ಪ ಅಂತ. ಯಾರು ಹೋದ್ರು ಅಲ್ಲೇ ಅದನ್ನ ಆ ನಗರದಲ್ಲೇ ಅಲ್ಲೇ ಕೂತ್ಬಿಡ್ತಾರಂತೆ, ಅಲ್ಲೇ ವಾಪಸ್ ಹೋಗೋದೇ ಇಲ್ವಂತೆ. ಆ ಥರ ಸ್ಥಿತಿಗೆ ಬಂದ್ಬಿಡುತ್ತೆ. ಸೊ ತನ್ನ ಮುಖ್ಯ ಗಣನಾದ ಗಣೇಶ ಹಿಂದಿರುಗಿದ್ದಾಗ ಶಿವ ವಿಷ್ಣುವಿಗೆ ತನ್ನ ಕೋರಿಕೆ ಸಲ್ತಾನಂತೆ. ವಿಷ್ಣುಗೆ ಹೇಳ್ತಾನಂತೆ, ನೋಡಪ್ಪ, ನೀನು ನಂತರನೇ ಒಬ್ಬ ಬಲಿಷ್ಠ ದೇವ, ಸೊ ನೀನು ಯಾಕೆ ನಂಗೆ ಸಹಾಯ ಮಾಡಬಾರ್ದು ಅಂತ ಶಿವ ಕೇಳ್ತಾನಂತೆ.
ಲಕ್ಷ್ಮೀಪತೆ ಕಮಲನಾಭ ಸುರೇಶ ವಿಷ್ಣು, ಲಕ್ಷ್ಮೀಪತೆ ಕಮಲನಾಭ ಸುರೇಶ ವಿಷ್ಣು, ಯಜ್ಞೇಶ ಯಜ್ಞ ಮಧುಸೂದನ ವಿಶ್ವರೂಪ, ಬ್ರಹ್ಮಣ್ಯ ಕೇಶವ ಜನಾರ್ದನ ವಾಸುದೇವ, ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ.
ಸೊ ವಿಷ್ಣುದೇವ ಏನ್ ಮಾಡ್ತಾನಂತೆ, ಕಾಶಿಗೆ ತೆರಳಿ ಅಲ್ಲಿ ವಾರಣಾ ನದಿ ಇದೆಯಲ್ಲ, ಅಲ್ಲಿ ಗಂಗಾ ನದಿ ಸೇರೋ ಸ್ಥಳದಲ್ಲಿ ಕೂತ್ಕೊಂಡು ಸ್ನಾನ ಮಾಡ್ತಾನೆ. ಅಲ್ಲೇ ಪಾದೋದಕ ತೀರ್ಥವೆಂದು ಈಗಲೇ ಕರೀತಾರೆ ಅದರಲ್ಲಿ. ಅಲ್ಲಿ ಆದಿಕೇಶವನ ವಿಗ್ರಹ ಸ್ಥಾಪಿಸಿ ಗುಡಿ, ಈಗ ಗುಡಿ ಇದೆ ಅಲ್ಲಿ, ಆದಿಕೇಶವನ ಗುಡಿ ಈಗಲೂ ಇದೆ, ಅಲ್ಲಿ ಕಾಣ್ಬೋದು. ಅವ್ನು ಬಂದು ವಿಷ್ಣು ಬಂದು ಅಲ್ಲಿ ನಿಲ್ಲಿಸಿದ್ದು ಕಥೆ ಇದೆ ಅದು. ಸೊ ಅವನೇನ್ ಮಾಡ್ತಾನೆ, ವಿಷ್ಣು ಒಂದು ಸನ್ಯಾಸಿ ವೇಷ ಧರಿಸ್ಕೊಂಡು ಬರ್ತಾನಂತ ಅವನು. ಸೊ ಅಲ್ಲಿ ಉಪದೇಶ ಮಾಡಕ್ ಶುರು ಮಾಡ್ತಾನಂತೆ ಅವನು. ಕೆಲವ್ರು ಹೇಳ್ತಾರೆ ಅವನು ವಿಷ್ಣು ಬಂದಿದ್ದು ನಮ್ಮ ಗೌತಮ ಬುದ್ಧನ ವೇಷ ಧರಿಸ್ಕೊಂಡು ಬಂದ ಅಂತ ಹೇಳ್ತಾರೆ. ಅದೇನೇ ಇರಲಿ. ಸೊ ಅವನು ಏನು ಉಪದೇಶ ಮಾಡ್ತಾನೆ ಬಂದು, ಅವನು ಬಂದು ಈ ಸಂಸಾರ, ಈ ಪ್ರಪಂಚ ದೇವರ ಸೃಷ್ಟಿ ಅಲ್ಲ, ತಾನಾಗೇ ಸೃಷ್ಟಿಸಲ್ಪಟ್ಟ ಮತ್ತು ನಾಶವಾಗಿ ಈ ಪ್ರಪಂಚವನ್ನು ದೇವನಂಬರಿಂದ ಆಗಿದ್ದು ಎಂದು ಕೇವಲ ಕಲ್ಪನೆ, ಭ್ರಮೆ. ದೇವನಂಬುವನು ಈ ಲೋಕದಲ್ಲಾಗ್ಲಿ ಪರಲೋಕದಲ್ಲಾಗ್ಲಿ ಇಲ್ವೇ ಇಲ್ಲ, ಈ ಲೋಕದಲ್ಲಿರುವ ಒಂದೇ ಯಾವ ಜಾತಿ ಧರ್ಮ ಇಲ್ಲ ಅಂತ ಆ ಉಪದೇಶ ಮಾಡಕ್ ಶುರು ಮಾಡ್ಬಿಡ್ತಾನೆ ಅವನು. ಸೊ ಈ ಸನ್ಯಾಸಿ ಉಪದೇಶ ಕೇಳಿ ಜನಗಳ ನೈತಿಕ ಬಲ ಎಲ್ಲ ಕೀಳಾಗ್ಬಿಡುತ್ತೆ. ಎಲ್ಲ ಒಂಥರ ಇದೇನಪ್ಪ ಇದು, ಈ ದೇವರೇ ಇಲ್ಲ ಅಂತಾನೆ, ಯಾವುದೂ ಇಲ್ಲ ಅಂತಾನೆ, ಈ ಸೃಷ್ಟಿನೂ ಇಲ್ಲ ಅಂತಾನೆ, ಎಲ್ಲ ಏನು ಇಲ್ಲ ಇಲ್ಲ ಎಲ್ಲ ನೆಗೆಟಿವ್. ಜನಗಳಿಗೆ ಒಂಥರ ಇದು ಹೋಗ್ಬಿಟ್ಟು ಸ್ಥೈರ್ಯ ಹೋಗ್ಬಿಡುತ್ತೆ, ಕುಂದು ಬಿಡ್ತಾರೆ ಅವರು. ಎಲ್ಲ ನೆಗೆಟಿವ್ ಹೇಳುವಾಗ ಪಾಸಿಟಿವ್ ಏನು ಹೇಳೋದೇ ಇಲ್ವಲ್ಲ, ಜನಗಳು ಕೂಡ ಒಂಥರ ಉದಾಸೀನ ಆಗ್ಬಿಡ್ತಾರೆ ಅವರು. ಸೊ ಅವರೆಲ್ಲ ಒಂಥರ ದಿಕ್ಕಿಲ್ಲದೆ ಕಂಗೆಟ್ ಭ್ರಷ್ಟರಾಗ್ಬಿಡ್ತಾರೆ, ಕಂಗೆಟ್ ಬಿಡ್ತಾರೆ ಅಂತ, ಧರ್ಮ ಭ್ರಷ್ಟರಾಗ್ಬಿಡ್ತಾರಂತ. ಅವಾಗ ಬದಲಾವಣೆ ಜನರ ನಡತೆ ನೀತಿ ನಿಯಮಗಳ ಬದಲಾವಣೆಯಾಗಿ ರಾಜ ದಿವೋದಸನಿಗೆ ಸುದ್ದಿ ತಿಳಿದು ಅವನಿಗೆ ಮನಕ್ಲೇಶ ಉಂಟಾಗ್ಬಿಡುತ್ತೆ. ಅರೆ ಇದೇನಪ್ಪ, ನಾ ಇಷ್ಟು ಚೆನ್ನಾಗಿ ನಾ ಆಳ್ತಾ ಇದ್ದೀನಿ, ಎಲ್ಲರಿಗೂ ಸುಖ ಸಂತೋಷದಲ್ಲಿ ಇರ್ತಾರೆ ಅಂದ್ಕೊಂಡಿದ್ದೇನೆ, ಈಗ ನೋಡಿದ ಜನ ಎಲ್ಲ ಉದಾಸೀನರಾಗ್ಬಿಟ್ಟಿದ್ದಾರೆ, ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ. ಅಯ್ಯೋ ಇಷ್ಟೇನಾ ಜೀವನ, ಅಯ್ಯೋ ಯಾರಿಗೆ ಬೇಕಾಗಿದೆ ಜೀವನ, ಇದೇನು ಇಷ್ಟೇ ಅಂದ್ಕೊಂಡು ಒಂಥರ ಸನ್ಯಾಸಿಗಳ ಥರ ಜೀವನ ಮಾಡಕ್ಕೆ ಶುರು ಮಾಡ್ಬಿಡ್ತಾರಂತೆ. ಅವಾಗ ಅವನೊಬ್ಬ ಒಂದು ಬ್ರಾಹ್ಮಣ ಬಂದಂತವಾಗ, ಆ ಬ್ರಾಹ್ಮಣನೇ ವಿಷ್ಣು ವೇಷದಲ್ಲಿ ಬರ್ತಾನಂತವಾಗ.
ಪ್ರಹ್ಲಾದ ನಾರದ ಪರಾಶರ ಪುಂಡರೀಕಾ, ಪ್ರಹ್ಲಾದ ನಾರದ ಪರಾಶರ ಪುಂಡರೀಕಾ, ವ್ಯಾಸಾದಿ ಭಾಗವತ ಪುಂಗವ ಹ್ರವಾಸ, ಭಕ್ತಾನುರಕ್ತ ಪರಿಪಾಲನ ಪಾರಿಜಾತ, ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವ ಲಂಬಂ.
ಸೊ ದೇವದಾಸನ ಆಸ್ಥಾನಕ್ಕೆ ಬರ್ತಾನೆ ಆ ಬ್ರಾಹ್ಮಣ ವಿಷ್ಣು. ಬಂದ್ಬಿಟ್ಟು ಅವನಿಗೆ ಬಂದಾಗ ಎಲ್ಲ ಹೇಳ್ತಾನಂತೆ, ನೋಡಪ್ಪ ನಮ್ಮ ದೇಶ ನನ್ನ ನಗರ ಈ ಥರ ಆಗೋಗ್ಬಿಟ್ಟಿದೆ, ನೀ ಬ್ರಾಹ್ಮಣನಾಗಿ ಬಂದಿದ್ಯಾ, ಯಾರು ಅಂತ ಗೊತ್ತಿಲ್ಲ, ನೀನು ಏನಾರು ನನಗೆ ಸಲಹೆ ಕೊಡೋಕ್ಕಾಗತ್ತಾ ಅಂತ ಕೇಳ್ತಾನಂತೆ. ಆವಾಗ ವಿಷ್ಣು ಬ್ರಾಹ್ಮಣ ವೇಷದಲ್ಲಿ ವಿಷ್ಣು ಈ ಥರ ಹೇಳ್ತಾನಂತೆ, ನೀನೇನೋ ಉತ್ತಮ ಕಾರ್ಯ ಮಾಡಿದ್ಯಾ, ಧರ್ಮಿಷ್ಠನಾಗಿ ರಾಜ್ಯಭಾರ ಮಾಡಿದ್ಯಾ, ಆದರೆ ಒಂದೇ ಒಂದು ಪಾಪ ಮಾಡಿದ್ಯಾ ನೀನು ಅಂತ ಹೇಳ್ತಾನಂತೆ. ಏನಪ್ಪಾ ಅಂದ್ರೆ, ನೀನು ಇದು ನಗರ ನಿಂದಲ್ಲ, ಇದು ಶಿವನ ನಗರ, ಇದು ಶಿವ ಇಲ್ಲಿ ಇರ್ಬೇಕು ಅಂತ ಬಹಳ ಆಸೆಯಿಂದ ಬಂದ ಅವನ್ನೇ ಓಡಿಸ್ಬಿಟ್ಟಿದ್ಯಲ್ಲ ನೀನು, ಅದರಿಂದ ಇದೆಲ್ಲ ಪ್ರಾಬ್ಲಮ್ ಆಗಿರೋದು. ನೀನು ಶಿವನ್ನ ಏನು ಅಂದ್ರೆ ಇಲ್ಲಿ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿಬಿಡು, ನಿನಗೆ ಪಾಪ ಪರಿಹಾರ ಆಗಿ ನೇರ ದೇವಲೋಕಕ್ಕೆ ನಿನ್ನ ಕರ್ಕೊಂಡು ಹೋಗ್ತಾರೆ. ಆವಾಗ ಒಂದು ರಥ ಬರುತ್ತೆ, ಅದ್ರಲ್ಲಿ ಹೋಗಿ ನೀ ದೇವಲೋಕಕ್ಕೆ ಹೋದ್ರೆ ನಿನಗೆ ದೇವಲೋಕ ಪ್ರಾಪ್ತಿನೂ ಆಗ್ತದೆ, ನಿನಗೆ ಸಂತೋಷನೂ ಆಗ್ತದೆ, ನೀನು ಅವಾಗ ಇಲ್ಲಿ ನಗರ ಕೂಡ ಶಿವಂದಾಗ್ತದೆ, ಜನ ಕೂಡ ಇಲ್ಲಿ ಬರ್ತಾರೆ, ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಹೊಟ್ಟೋಗ್ತಾನಂತೆ. ಅವಾಗ ದೇವದೇವತೆಗಳು ಇತ್ತವೆ, ಅವನ ಮಾತು ಕೇಳಿಕೊಂಡು ಇರ್ಬೋದು, ನನಗೆ ದೇವಲೋಕ ಸಿಗೋವಾಗ ನನಗೆ ಈ ಲೋಕದಲ್ಲಿ ಯಾಕಿರ್ಬೇಕು ನಗರದಲ್ಲಿ ಅಂತ ಹೇಳ್ಬಿಟ್ಟು ದೇವದೇವತೆ ಏನು ಮಾಡ್ತಾನೆ, ಆಯ್ತಪ್ಪ ನೀ ರಥ ಕೊಡು, ನಾನು ರಥದಲ್ಲಿ ಹೊಟ್ಟೋಗ್ತೀನಿ ಅಂತ ಹೇಳಿ ಅವ್ನು ದೇವಲೋಕಕ್ಕೆ ಹೊಟ್ಟೋಗ್ಬಿಡ್ತಾನಂತ. ಅವನು ಯಾರಿಗೆ ತಾನೇ ಅಂತ ದೇವಲೋಕ ಬೇಡ ಅನ್ನೋರು ಯಾರಿದ್ದಾರೆ? ಯಾರೂ ಇಲ್ಲ. ಅವನ್ನ ಆರಾಮಾಗಿ ದೇವಲೋಕ ಹೊಟ್ಟೋಗ್ತಾನಂತೆ. kashi ಅವಾಗ ಖಾಲಿ ಆಗೋದಿಲ್ಲ, kashi ಯಾವ ರಾಜರು ಇರೋದಿಲ್ಲ ಅವಾಗ. ಅವಾಗ ಏನಾಗುತ್ತೆ, ವಿಷ್ಣು ಏನು ಮಾಡ್ಬಿಡ್ತಾನೆ, ಕಾಶಿಲೇ ಉಳ್ಕೋತಾನಂತೆ. ಗಂಗಾ ತಟಲ್ಲಿ 5 ನದಿಗಳು ಸಂಗಮದಲ್ಲಿ ವಾಸ ಹೂಡಿ ಅಲ್ಲೇ ತಂಗ್ಬಿಡ್ತಾನಂತೆ. ಈ ಸ್ಥಳವನ್ನು ಇಂದಿಗೂ ಜನರು ಪಂಚಗಂಗಾ ಘಾಟ್ ಅಂತ ಕರೆದು ಅದನ್ನು ಒಂದು ಪುಣ್ಯ ಸ್ಥಳವಾಗಿ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಇವತ್ತಿಗೂ ಸ್ನಾನ ಗೀನ ಇರ್ತದೆ. ಅದೇ ಪಂಚಗಂಗಾ ಘಾಟಲ್ಲಿ ವಿಷ್ಣು ಸ್ನಾನ ಮಾಡಿದಂಥ ಒಂದು ಪ್ರತೀತಿ ಇದೆ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ, ನಿತ್ಯಾಯ ಶುದ್ಧಾಯ ದಿಗಂಬರಾಯ, ತಸ್ಮೈ ಮಕಾರಾಯ ನಮಃ ಶಿವಾಯ, ತಸ್ಮೈ ಮಕಾರಾಯ ನಮಃ ಶಿವಾಯ.
ಈಗ ಇವ್ರು ಯಾರೇ ಹೋದ್ರೂ ಅಲ್ಲಿ ಪಂಚಗಂಗಾ ಘಾಟ್ನಲ್ಲಿ ಸ್ನಾನ ಮಾಡೇ ಹೋಗ್ತಾರೆ. ಸೊ ಇದು ಒಂದು ಪುರಾಣ ಕಾಶಿದು. ಸೊ ಇದುವರೆಗೆ ನಾನು ಶಿವ ಯಾತಕ್ಕೆ ಕಾಶಿನ ಆಯ್ಕೆ ಮಾಡ್ಕೊಂಡ, ಅಲ್ಲಿಂದ ಹೆಂಗೆ ಅವನ ಸ್ಥಳಾಂತರ ಆಯಿತು, ಜೊತೆಗೆ ವಿಷ್ಣು ಹೇಗೆ ಅವನ ಮಾತು ಕೇಳ್ಕೊಂಡು ಇಲ್ಲಿ ಬಂದ, ವಿಷ್ಣು ಬಂದವನು ಇಲ್ಲಿ ಸ್ನಾನ ಮಾಡಿ ಇಲ್ಲಿಯ ದೇವರನ್ನ ಒಂದು ಪಂಚಗಂಗಾ ಘಾಟ್ ಅಂತ ಹೇಳಿ ಕರೆದಲಾಯಿತು, ಅಲ್ಲಿ ಜನ ಹೋಗಿ ಸ್ನಾನ ಮಾಡ್ತಾರೆ ಅದ್ರ ವಿವರಣ ಎಲ್ಲ ಕೊಟ್ಟೆ. ಇದೊಂದು ಕಾಶಿಯ ಒಂದು ಇತಿಹಾಸ ಅಂತ ಹೇಳಿದ ಆಗದೇ ಇದ್ರೂ ಕೂಡ ಪುರಾಣದಲ್ಲಿ ಬರುವಂಥ ಕಥೆಗಳಿದ್ದು. ಸೊ ಜನ ಇದನ್ನು ನಂಬಿದ್ದಾರೆ. ನಂಬಿಕೆ ಬಹಳ ಮುಖ್ಯ, ಎಲ್ಲರಿಗೂ ನಂಬಿಕೆ ಮುಖ್ಯನೂ. ನಾವು ನಂಬಲಿ ಬಿಡಲಿ, ಅದಕ್ಕೆ ಹೋಗ್ತೀವಿ, ನೋಡ್ತೀವಿ, ಮಾಡ್ತೀವಿ ಎಲ್ಲ ಒಂದು ಇದನ್ನು ತಿಳ್ಕೊಳ್ಳೋದು ಒಂದು ನಮ್ಮ ಒಂದು ಕರ್ತವ್ಯ ಅಂತ ಹೇಳ್ಕೊಳ್ತೀವಿ. ಸೊ ಇದುವರೆಗೂ ಈ ನಮ್ಮ ಶಿವದೇವರು ಹೇಗೆ ಅದನ್ನು ಆಕ್ರಮಿಸ್ಕೊಂಡು ಆಳ್ಲಿಕ್ಕೆ ಶುರು ಮಾಡಿ ಕೊನೆಗೆ ಅಲ್ಲಿಂದ ನಿರ್ಗಮಿಸಿ ವಾಪಸ್ ತನ್ನ ಊರಿಗೆ ಹೋಗಿದ. ಒಂದು ಅದನ್ನು ಅವನ ಒಂದು ರೆಪ್ರೆಸೆಂಟೇಟಿವ್ ಆಗಿ ತನ್ನದೇ ಒಂದು ಲಿಂಗವನ್ನು ಅಲ್ಲಿ ಸ್ಥಾಪಿಸಿ ಇವತ್ತಿಗೂ ಅದನ್ನು ನಾವು ಪೂಜಿಸ್ತಾ ಇದ್ದೀವಿ. ಇದರ ಕತೆ ನಾನು ಹೇಳಿ ಮುಗಿಸ್ತಾ ಇದ್ದೇನೆ.
ಮಂದಾಕಿನಿ ಸಲಿಲಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ. ಮಂದಾಕಿನಿ ಸಲಿಲಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ. ಮಂದಾರ ಪುಷ್ಪ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ, ತಸ್ಮೈ ಮಕಾರಾಯ ನಮಃ ಶಿವಾಯ.
ಮುಂದಿನ ಕತೆ ಇಲ್ಲಿಯ ಪ್ರಖ್ಯಾತ ಗುಡಿಗಳ ಬಗ್ಗೆ ನಾವು ಮಾತಾಡೋಣ. ನೂರಾರು ಗುಡಿಗಳಿದೆ, ಅದರ ಪ್ರಖ್ಯಾತ ಗುಡಿಗಳ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದ.